ಹಾಯ್ ಹಲೋ ಫ್ರೆಂಡ್, ಬನ್ನಿ ಇವತ್ತು ಮಧ್ಯಾಹ್ನ ಹನ್ನೆರಡೂವರೆಯಿಂದ ಎರಡೂವರೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಎಷ್ಟು ಪಾತ್ರೆ ಇದೆ. ಹಾಗೆ ನಾನು ಕುಕ್ಕರ್ ಇಟ್ಕೊ ಇದು ಬೇಳೆ ತೊಳ್ಕೊತಾ ಇದ್ದೀನಿ. ಫಸ್ಟ್ ಅಡುಗೆ ಮಾಡಿಬಿಡೋಣ ಅಂತ ಸಾಂಬಾರು ಮಾಡಿ ಇಟ್ಬಿಟ್ರೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಬನ್ನಿ ಇವಾಗ ಬೇಳೆ ತೊಳೆದು ಒಂದು ಕುಕ್ಕರ್ಗೆ ಹಾಕಿ, ಕುಕ್ಕರ್ಗೆ ಏನಂದರೆ ಇವತ್ತು ಸುವರ್ಣ ಸುವರ್ಣಗಡ್ಡೆಯಿಂದ ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ. ಒಂದು ಟೊಮೊಟೊ ಹೆಚ್ಕೊಂಡಿದ್ದೀನಿ, ಅದನ್ನು ಕೂಡ ಬೇಳೆ ಜೊತೆ ಈರುಳ್ಳಿ ಕೂಡ ಹಾಕ್ಬಿಟ್ಟು ಒಂದು ಸ್ಪೂನು ಅರ್ಶಿನದ ಪುಡಿ ಹಾಕಿ, ಹಾಗೆ ಕುಕ್ಕರ್ ವಿಜಿಲ್ ಒಂದು ಎರಡು ಮೂರು ವಿಜಿಲ್ ಬರ್ಸ್ಕೊತೀನಿ. ಚೆನ್ನಾಗಿ ಬೇಳೆ ಬೇಯಲಿ ನೋಡಿ. ಸುವರ್ಣಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈ ಕ್ಯೂಬ್ಸಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಮೊನ್ನೆ ಗಸಿ ಮಾಡಿದ್ನೆಲ್ಲ, ಸ್ವಲ್ಪ ಉಳಿದಿತ್ತು, ಹಾಗಾಗಿ ಇವತ್ತು ಬೇಳೆ ಹಾಕಿ ಹುಳಿ ಮಾಡೋಣ, ಹೇಗಿರುತ್ತೆ ನೋಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಒಂದ್ಸರಿ ಮಾಡ್ಕೊಂಡು ನೋಡಿ. ನೀರು ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೆ ಸುವರ್ಣಗೆಡ್ಡೆ ಹಾಕಿ ಒಂದು ಅರ್ಧ ಸ್ಪೂನು ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ. ಅದು ಬೇಯ್ಕೊಳ್ಳಿ. ಅದು ಬೇಯ್ಕೊಳ್ಳೋ ಅಷ್ಟರಲ್ಲಿ ನಾವು ಕುಕ್ಕರ್ ಕೂಗಲಿ, ಉಪ್ಪು ಹಾಕ್ಬಿಡಿ, ಬೆಂದ್ಕೊಳ್ಳಿ. ಹಾಗೆ ಬೆಲ್ಲ, ಹುಣಸೆಹಣ್ಣು ಎಲ್ಲ ಹಾಕ್ಬಿಡಿ. ಎಲ್ಲ ಹಾಕಿ ಚೆನ್ನಾಗಿ ಉಪ್ಪು, ಹುಳಿ ಮತ್ತು ಸ್ವೀಟ್ನ ಅಂಶ ಎಲ್ಲ ನಮ್ಮ ಸುವರ್ಣಗೆಡ್ಡೆಗೆ ಬರಲಿ. ಹಾಗಾಗಿ ಅದನ್ನು ಬೇಯಕ್ಕಿಟ್ಟಿದ್ದೀನಿ, ಕುಕ್ಕರ್ ಕೂಗಕ್ಕಿಟ್ಟಿದ್ದೀನಿ. ಬೇ ಅದೆರಡು ಆಗಲಿ. ಆಗೋ ಅಷ್ಟರಲ್ಲಿ ನಾವು ಒಂದು ನೋಡಿ ಸುವರ್ಣಗೆಡ್ಡೆ ಬೇಯ್ತಾ ಇದೆ. ಈಗ ಕುಕ್ಕರ್ ಕೂಗಿ ಕೂಲಾಗಬೇಕು. ಕೆಳಗಡೆ ಇಳಿಸಿಟ್ಟಿದ್ದೀನಿ ಕುಕ್ಕರು. ಈಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಏನಿಲ್ಲ, ಸಿಂಪಲ್ ಮಸಾಲೆ. ಧನಿಯಾ ಅರ್ಧ ಸ್ಪೂನು, ಮೆಣಸು ಒಂದು ಅರ್ಧ, ಒಂದು ಹತ್ತು ಕಾಳು, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಅರ್ಧ ಅರ್ಧ ಸ್ಪೂನು, ಒಂದು ಮುಕ್ಕಾಲು ಸ್ಪೂನು ಜೀರಿಗೆ ಎಲ್ಲ ಹಾಕಿ ಒಂದು ಹತ್ತು ಕಾಳು ಮೆಣಸು ತೊಗೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡು ಕೆಂಪಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಹಸಿ ವಾಸನೆ ಹೋಗಲಿ.
ಎಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ ಕೆಂಪಾಗೋವರೆಗೂ. ಇಷ್ಟನ್ನೇ ಒಟ್ಟಿಗೆ ಹಾಕ್ಬಿಟ್ಟಿದ್ದೀನಿ, ಎಲ್ಲ ಒಟ್ಟಿಗೆ ಹಾಕಿ ಹುರ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಹಾಗೆ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಬಿಡಿ.
ನೋಡಿ ಇವಾಗ ಹುರಿದಿದ್ದಾಗಿದೆ, ಅದಕ್ಕೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕೋಣ.
ನೋಡಿ ಎಷ್ಟು ಹಾಕಿದ್ದೀನಿ, ಒಂದು ಹತ್ತು ಎಲೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರಿಬೇವು ಜೀರಿಗೆ ಹಾಕಿದಷ್ಟು ನಮ್ಮ ಸಾಂಬಾರು ರುಚಿ ತುಂಬ ಚೆನ್ನಾಗಿರುತ್ತೆ.
ಕರ್ಬೇವಿನ ಸೊಪ್ಪು ಜೀರಿಗೆ ಹಾಕಿದಷ್ಟು ರುಚಿ ಇರುತ್ತೆ ಚೆನ್ನಾಗಿ. ನೋಡಿ ಸ್ಟವ್ ಆಫ್ ಮಾಡಿದೆ.
ಫ್ರೆಶ್ಶಾಗಿ ಹುರ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಧನಿಯಾ ಪುಡಿ ಮತ್ತು ಧನಿಯಾ ಪುಡಿ ಹಾಕಲ್ಲ, ಸಾರಿ, ಧನಿಯಾ ಆಲ್ರೆಡಿ ಹಾಕಿದ್ದೀನಿ.
ಈಗ ಇದಕ್ಕೆ ನಾನು ತೆಂಗಿನ ಹಸಿ ತೆಂಗಿನ ತುರಿ ಎಲ್ಲ ಹಾಕ್ಕೊಂಡು ರುಬ್ಕೋತೀನಿ. ನೋಡಿ ಇವಾಗ ನಾನು
ಚಿಲ್ಲಿ ಪೌಡ್ರ್ ಹಾಕ್ತೀನಿ ಒಂದೂವರೆ ಸ್ಪೂನ್, ನಿಮಗೆ ಖಾರಕ್ಕೆ ತಕ್ಕನಾಗಿ.
ಒಂದು ಸ್ವಲ್ಪ ಒಂದು ಸ್ಪೂನು ಗಸಗಸೆ ಹಾಕ್ತಾಯಿದ್ದೀನಿ.
ಇದು ಗಸಗಸೆ ಪೌಡ್ರು, ನಿಮ್ಮ ಖಾರಕ್ಕೆ ತಕ್ಕನಾಗಿ ನೀವು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ.
ಹಾಗೆ ಧನಿಯಾ ಪುಡಿ, ಅಚ್ಕಾರದ ಪುಡಿನೂ ಕೂಡ ಹಾಕ್ತಾಯಿದ್ದೀನಿ.
ನಿಮ್ಗೆ ಎಷ್ಟು ಖಾರ ಬೇಕೋ. ನಾನು ಒಂದೂವರೆ ಸ್ಪೂನ್ ಹಾಕ್ತೀನಿ, ಒಂದೂವರೆ ಸ್ಪೂನ್ ಸಾಕಾಗುತ್ತೆ ನನಗೆ.
ಸ್ಟವ್ ಇದು ಬಿಸಿ ಇದೆಯಲ್ಲ, ಬಿಸಿಗೆ ಹಾಕ್ಕೊಂಬಿಡೋಣ ಒಂದೂವರೆ ಸ್ಪೂನ್ ಅಚ್ಕಾರದ ಪುಡಿ.
ಇದಕ್ಕೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಮುಂದೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ.
ಧನಿಯಾ ಬೇಡ, ಧನಿಯಾ ಪೌಡ್ರು ಬೇಡ, ಧನಿಯಾ ರುಬ್ಬಕ್ಕೆ ಹಾಕಿದ್ದೀನಲ್ಲ ಹುರಿಯೋಕ್ಕೆ, ಹಾಗಾಗಿ ಒಂದು ಅರ್ಧ ಕಪ್ ತೆಂಗಿನ ತುರಿ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇವತ್ತು ಸುವರ್ಣಗಡ್ಡೆ ಹುಳಿ ಬೇಳೆ ಜೊತೆ ಹಾಕಿ ಮಾಡ್ತಾಯಿದ್ದೀನಿ.
ಸುವರ್ಣಗೆಡ್ಡೆ ಹುಳಿ ಸಖತ್ತಾಗಿತ್ತು, ಮಾಡಿದ್ದೆ ನಾನು ನೋಡಿ. ಹಸಿ ತೆಂಗಿನಕಾಯಿ ತುರಿ ಹಾಕಿದ್ದೀನಿ ಒಂದೆರಡು ಟೇಬಲ್ ಸ್ಪೂನು. ಬಿಸಿ ಇತ್ತಲ್ಲ, ಅದಕ್ಕೆ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಮಸಾಲೆ ರುಬ್ಕೊಂಬರ್ತೀನಿ ನಾನು. ಮಸಾಲೆ ರುಬ್ಬಿದ ನಂತರ ನೋಡಿ, ಇದು ಬೇಳೆ ಸ್ವಲ್ಪ ಇನ್ನೂ ಇದೆ, ಅದನ್ನೆಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಬೇಳೆನ.
ಮೊನ್ನೆ ಮಾಡಿದ್ದು ಗಸಿ ನೋಡಿ, ಬೇಳೆ ಟೊಮೊಟೊ ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ.
ಬೇಳೆ ಸ್ಮ್ಯಾಶ್ ಆದ ನಂತರ ಸುವರ್ಣಗೆಡ್ಡೆ ಏನು ಬೇಯಿಸಿದ್ದೀವೋ ಅದನ್ನು ಇದಕ್ಕೆ ಹಾಕ್ಬಿಡೋಣ.
ಸುವರ್ಣಗಡ್ಡೆನ ದಪ್ಪ ದಪ್ಪನೇ ಹೆಚ್ಕೊಳ್ಳಿ, ತುಂಬ ಸಣ್ಣದಾಗಿ ಬೇಡ. ಮೊನ್ನೆ ನಾನು ಗಸಿಗೆ ಸಣ್ಣದಾಗಿ ಹೆಚ್ಕೊಂಡಿದ್ದೆ ಕಡಲೆಕಾಳು ಜೊತೆ ಹೊಂದ್ಕೊಳ್ಳಿ ಅಂತ.
ಸುವರ್ಣಗೆಡ್ಡೆ ಬೆಂದಿದೆ ಆಲ್ರೆಡಿ, ಹಾಗಾಗಿ ಇದಕ್ಕೂ ಹಾಕಿ ಬೇಳೆ ಮತ್ತು ಸುವರ್ಣಗೆಡ್ಡೆ ಎರಡು ಹೊಂದ್ಕೊಳ್ಳಿ.
ಇದು ಸ್ವಲ್ಪ ಕ್ಯೂಬ್ಸಲ್ಲಿ ದಪ್ಪ ದಪ್ಪನೇ ಹೆಚ್ಕೊಳ್ಳಿ. ನೋಡಿ ಇವಾಗ ಬೆಂದಿದೆ ಸುವರ್ಣಗಡ್ಡೆ ಕೂಡ.
ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ನಾವು ಏನು ಮಸಾಲೆ ರುಬ್ಕೊಂಬಂದಿದ್ವೋ ಅದನ್ನು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಕುದಿಯೋಕ್ಕಿಟ್ರೆ ಅದು ಚೆನ್ನಾಗಿ ಕುದಿಯುತ್ತೆ.
ಅದನ್ನು ಇದಕ್ಕೆ ಹಾಕ್ಬಿಡೋಣ ಕುಕ್ಕರ್ಗೆ. ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಟು ನಮಗೆ ಎಷ್ಟು ಹದ ಬೇಕೋ, ತೆಳುವು ಗಟ್ಟಿ ಬೇಕಾ ತೆಳು ಬೇಕಾ ನೋಡಿಕೊಂಡು ಮಿಕ್ಸಿ ಜಾರಿಗೆ ನೀರು ಹಾಕಿಟ್ಕೊಂಡಿದ್ದೆ.
ಕುದ್ದ ನಂತರ ನಾವು ಸಿಂಪಲ್ ಒಗ್ಗರಣೆ ಕೊಟ್ಟರೆ ಮುಗಿಯುತ್ತೆ ನಮ್ಮದು ಸಾಂಬಾರು. ಬೇಗ ಬೇಗ ಈ ಕಡೆ ಸಾಂಬಾರಿಗೆ ಇಟ್ಕೊಂಡು ನಾವಿನ್ನು ಅಡುಗೆ ಮನೇಲಿ ಏನಿದೆಯೋ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ಬೋದು.
ಮಸಾಲೆ ಕೂಡ ಹಾಕ್ಬಿಡ್ತೀನಿ ಇವಾಗ. ಮಸಾಲೆ ರುಬ್ಬಿಟ್ಕೊಂಡಿರೋದನ್ನು ಹಾಕಿ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ಬಿಡಿ.
ಸಾಂಬಾರು ಒಂದು ಮುಗಿದ್ರೆ ಆಮೇಲೆ ಅನ್ನ ಮುದ್ದೆ ಮಾಡ್ಕೊಳ್ಳೋದು ಎಷ್ಟೊತ್ತು, ಬೇಗನೆ ಆಗಿಬಿಡುತ್ತೆ.
ಏಕೆಂದರೆ ಮುದ್ದೆ, ಚಪಾತಿ, ದೋಸೆ ಕೂಡ ತಿನ್ಕೋಬೋದು, ಏನು ತೊಂದರೆ ಇಲ್ಲ.
ನೋಡಿ ಇವಾಗ ನಾನು ಮಸಾಲೆ ರುಬ್ಬಿರೋದನ್ನ ಹಾಕಿದೆ. ನಿಮ್ಗೆ ನೀರು ಎಷ್ಟು ಬೇಕೋ ಅಷ್ಟನ್ನ ಹೊಂದಿಸ್ಕೊಳ್ಳಿ.
ಆಲ್ ಇನ್ ಒನ್ ರೆಸಿಪಿಯು ಇವೆಲ್ಲ.
ತುಂಬ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೊಳ್ಳಿ, ತೆಳು ಬೇಕಂದರೆ ತೆಳು ಮಾಡ್ಕೊಳ್ಳಿ.
ತರಕಾರಿ ಹಾಕಿ ಮಾಡೋದು ಅಷ್ಟೇ, ಎಲ್ಲನೂ ಅಷ್ಟೇ, ನಾವು ವೇಸ್ಟ್ ಮಾಡೋಕ್ಕಾಗಲ್ಲ.
ನಾನು ಮಧ್ಯಾಹ್ನ ಮುದ್ದೆ ಮಾಡ್ಕೊಂಡಿದ್ದೆ, ರಾತ್ರಿ ಚಪಾತಿ ಮಾಡ್ಕೊಂಡಿದ್ದೆ.
ಇವಾಗ ಉಳಿದ್ರೆ ಮಧ್ಯಾಹ್ನ ಮಧ್ಯಾಹ್ನ ಊಟ ಮಾಡಿ ಸಾಯಂಕಾಲ ಉಳಿದ್ರೆ ಅದನ್ನೇ ಯೂಸ್ ಮಾಡ್ಕೋಬೇಕಾಗತ್ತೆ.
ತುಂಬಾ ಚೆನ್ನಾಗಿತ್ತು ಸಾಂಬಾರು. ಊಟ ಮಾಡೋಕ್ಕೆ ಯಾವಾಗಲೂ ತರಕಾರಿ ಸಾಂಬಾರು ತಿನ್ನ ತಿನ್ನೋದು ಇದ್ದೇ ಇದೆ.
ಹಾಗಾಗಿ ಚಪಾತಿ ಮಾಡ್ಕೋಬೋದು ಸಂಜೆಗೆ.
ನೋಡಿ ಉಪ್ಪಾಕಿ ರುಚಿಗೆ ಕುದಿಯೋಕೆ ಇಡ್ತೀನಿ.
ಮಧ್ಯಾಹ್ನ ಮುದ್ದೆ ಮಾಡ್ಕೊಂಡು ಊಟ ಮಾಡಿರ್ತೀವಲ್ವ, ಸಂಜೆಗೆ ಚಪಾತಿ ಮಾಡಿ ಅದಕ್ಕೇ ಸ್ವಲ್ಪ ಅನ್ನ ಮಾಡಿಕೊಂಡ್ರೆ ಮುಗೀತು ನಮ್ಮದು ಅವತ್ತಿಂದು.
ಇವಾಗ ಕುದಿಸ್ಬಿಡೋಣ ಬನ್ನಿ. ಚೆನ್ನಾಗಿ ಕುದೀಲಿ ಸಾಂಬಾರು, ಉಪ್ಪು ಹುಳಿ ಖಾರ ಎಲ್ಲ ಹೊಂದ್ಕೊಳ್ಳಿ. ಚೆನ್ನಾಗಿ ಕುದ್ದ ನಂತರ ನಾವು ನೋಡಿ ಇವಾಗ ಕುದ್ದಿದೆ.
ಅದಕ್ಕೆ ಹಾಗಾಗಿ ಏನು ವೇಸ್ಟ್ ಮಾಡೋಕ್ಕಾಗಲ್ಲ ಈ ಕಾಲದಲ್ಲಿ.
ಇದಕ್ಕೆ ಒಂದು ಸೂಪರಾದ ಸಿಂಪಲಾದ ಒಗ್ಗರಣೆ ಕೊಡೋಣ, ತುಂಬಾ ಚೆನ್ನಾಗಿರುತ್ತೆ.
ನೋಡಿ ಚೆನ್ನಾಗಿ ಕುದೀತಾ ಇದೆ. ಉಪ್ಪೆಲ್ಲ ಹಾಕಿ ನಾನು ಕುದಿಯೋಕ್ಕೆ ಇಟ್ಟಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯೋಕ್ಕೆ ಇಟ್ಬಿಡಿ.
ಮೇಲೆ ಒಗ್ಗರಣೆ ಹಾಕಿದ್ರೆ ಸಾಂಬಾರು ರುಚಿನೇ ಬೇರೆ ಆಗುತ್ತೆ.
ಅದು ಚೆನ್ನಾಗಿ ಕುದ್ಕೊಳ್ಳುತ್ತೆ. ಚೆನ್ನಾಗಿ ಕುದ್ದ ನಂತರ ಮೇಲೊಂದು ಒಗ್ಗರಣೆ ಕೊಟ್ಟರೆ ನಮ್ಮ ಸುವರ್ಣಗಡ್ಡೆ ಬೇಳೆ ಹುಳಿ ರೆಡಿ ಆಗುತ್ತೆ, ರುಚಿಯಾಗಿರುತ್ತೆ.
ಬನ್ನಿ ಈಗ ಆಯಿತು, ಒಗ್ಗರಣೆ ಹಾಕೋಣ. ನೋಡಿ ಕುದೀತಾ ಇದೆ. ನೋಡಿ ಹೋಳುಗಳು ಹೇಗಿದೆ. ಅದಕ್ಕೆ ಸ್ವಲ್ಪ ದಪ್ಪ ದಪ್ಪ ಹಾಕಿ.
ಸುವರ್ಣಗಡ್ಡೆ ಯಾವಾಗಲೂ ತಿನ್ನಲ್ಲ, ವಾರದ ಅಟ್ಲೀಸ್ಟ್ ತಿಂಗಳಲ್ಲಿ ಒಂದ್ಸಲ ಆದರೂ ಸುವರ್ಣಗಡ್ಡೆ ಸಿಗುವಾಗ ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಸುವರ್ಣಗೆಡ್ಡೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸಣ್ಣಗಾಗಬೇಕು ಅನ್ನೋರು ಸುವರ್ಣಗೆಡ್ಡೆನ ನಿಯಮಿತವಾಗಿ ಸೇವಿಸ್ತಾ ಬಂದರೆ ಅವ್ರ ಬಾಡಿ ಶೇಪ್ ತುಂಬ ಚೆನ್ನಾಗಿರುತ್ತೆ.
ಹೃದಯಕ್ಕೆ ಗ್ಯಾ ಗ್ಯಾಸು, ಅಸಿಡಿಟಿ ಏನೇ ಇದ್ದರೂ ಕಮ್ಮಿ ಆಗ್ತಾ ಬರುತ್ತೆ.
ಹಾಗೆ ಹಾರ್ಟ್ ಪೇಷಂಟ್ಗೆ ತುಂಬ ಒಳ್ಳೆಯದು. ಹೃದಯದ ಹೃದಯ ಸಂಬಂಧಿ ಕಾಯಿಲೆಗಳಿದ್ದರೆ ಅದು ಬೇಗ ಗುಣ ಆಗುತ್ತೆ.
ಮೇಯ್ನು ಸ್ಥೂಲಕಾಯದವ್ರಿಗೆ
ಹಾಗೆ ಗ್ಯಾಸ್ಟ್ ಗ್ಯಾಸ್ಟ್ರಿಕ್ಕು ಏನಾದರೂ ಇದ್ದರೆ ಮಲಬದ್ಧತೆ, ಗ್ಯಾಸ್ಟ್ರಿಕ್ಕಿಗೆಲ್ಲ ತುಂಬ ಒಳ್ಳೆಯದು ಈ ಸುವರ್ಣಗೆಡ್ಡೆ.
ಸ್ಲಿಮ್ ಆಗೋಕ್ಕೆ ಸುವರ್ಣಗಡ್ಡೆ ತುಂಬ ಹೆಲ್ಪ್ ಮಾಡುತ್ತೆ, ಬಾಡಿ ಸ್ಲಿಮ್ಮಾಗಿ ಇಟ್ಕೊಳ್ಳೋಕ್ಕೆ. ಹಾಗಾಗಿ ಸುವರ್ಣಗೆಡ್ಡೆನ ತಿಂಗಳಲ್ಲಿ ಒಂದು ಸಲ ಆದರೂ ತಿನ್ನಿ.
ಹಾಗಾಗಿ ಹದಿನೈದು ದಿನಕ್ಕೆ ತಿಂಗಳಿಗೆ ಒಮ್ಮೊಮ್ಮೆ ಸೇವಿಸ್ತಾ ಬನ್ನಿ.
ಪಲ್ಯ ಮಾಡ್ಕೊಳ್ಳಿ, ಗಸಿ ಮಾಡ್ಕೊಳ್ಳಿ, ಹೀಗೆ ಸಾಂಬಾರು ಮಾಡ್ಕೊಳ್ಳಿ, ಹುಳಿ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ.
ನೋಡಿ ನಾನು ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಕರ್ಬೇವಿನ ಸೊಪ್ಪು ಹಾಕಿದೆ. ಇಷ್ಟೇ ನಾನು ಒಗ್ಗರಣೆ.
ಒಗ್ಗರಣೆ ಕೊಡ್ತಾಯಿದ್ದೀನಿ.
ನಿಮಗೆ ಬೇಕಂದರೆ ಹಿಂಗು ಹಾಕ್ಕೊಳ್ಳಿ.
ಸಾಸಿವೆ ಸಾಸಿವೆ ಮತ್ತು ಕರಿಬೇವು, ಎಣ್ಣೆ ಅಷ್ಟೇ ಒಗ್ಗರಣೆಗೆ, ಇನ್ನೇನು ಇಲ್ಲ.
ಹಿಂಗು ನನ್ನ ಹತ್ರ ಖಾಲಿ ಆಗಿತ್ತು, ಹಾಕಿಲ್ಲ. ನೋಡಿ ಇವಾಗ ಫೈನಲ್ಲಾಗಿ ನಮ್ಮ ಸುವರ್ಣಗಡ್ಡೆ ಹುಳಿ ರೆಡಿ ಆಯಿತು.
ನೀವು ಬೇಕಾದರೆ ಹಿಂಗೆ ಹಾಕ್ಕೋಬೋದು. ಹಿಂಗೆ ನನ್ನ ಹತ್ರ ಇರಲಿಲ್ಲ, ನಾನು ಹಾಕಿಲ್ಲ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ನಮ್ಮ ಸುವರ್ಣಗಡ್ಡೆ ಬೇಳೆ ಸಾಂಬಾರು ರೆಡಿ ಆಯಿತು.
ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಮುಗೀತು. ಘಮ ಘಮ ಸಾಂಬಾರು ರೆಡಿ. ಸೂಪರಾಗಿದೆ ಸಾಂಬಾರು. ಆಮೇಲೆ ಅನ್ನ ಎಲ್ಲ ಮಾಡ್ಕೊಳ್ಳೋಣ.
ನೋಡಿ ಹೇಗಿದೆ ಅಂತ ನಮ್ಮ ಸಾಂಬಾರು ತುಂಬ ಚೆನ್ನಾಗಿದೆ ಅಲ್ಲ?
ಈಗ ಟೈಮ್ ಎಷ್ಟು ಗೊತ್ತಾ? ಒಂದು ಗಂಟೆ ಆಗಿದೆ.
ಸುವರ್ಣಗಡ್ಡೆ ಸಾಂಬಾರು ಸೂಪರಾಗಿದೆ.
ಬನ್ನಿ ಪಟ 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 ಅಂತ ಸಾಂಬಾರು ಸೈಡ್ಗೆ ಇಟ್ಬಿಟ್ಟು ಅನ್ನಕ್ಕಿಟ್ಬಿಟ್ಟು ನಾವು ಇವಾಗ ಸಿಂಕಲ್ಲಿರೋ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಬರೋಣ.
ನೋಡಿದ್ರಲ್ಲ ನಮ್ಮ ಸುವರ್ಣಗಡ್ಡೆ ಸಾಂಬಾರನ್ನ? ಓಕೆ, ಇವಾಗ ಮುಂದಿನ ಕೆಲಸ ನೋಡೋಣ ಬನ್ನಿ. ನಾನು ಅಲ್ಲಿ ಅನ್ನಕ್ಕಿಟ್ಟಿದ್ದೀನಿ.
ಒಂದು ಸ್ಪೂನ್ ವಿಮ್ ಜೆಲ್ ಹಾಕ್ಕೊಂಡು, ಇಷ್ಟೇ ಸಾಕು ವಿಮ್ ಜೆಲ್, ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ಚೆನ್ನಾಗಿ ಮಿಕ್ಸ್ ಮಾಡಿ ಪಟ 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 ಅಂತ ಪಾತ್ರೆ ತೊಳ್ಕೊಂಬಂದ್ಬಿಡೋಣ.
ಈಗ ನಾನು ವಿಮ್ಮೋ ಜೆಲ್ ಹಾಕ್ಕೋತಾ ಇದ್ದೀನಿ. ವಿಮ್ ಜೆಲ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು, ರಾಶಿ ಪಾತ್ರೆ ಇದೆ, ಎಲ್ಲ ಪಟ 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 ಅಂತ ತೊಳೆದಾಕ್ಬಿಡೋಣ.
ನೋಡಿ ಎಷ್ಟು ಪಾತ್ರೆ ಇದೆ ನೋಡಿ. ಇದಕ್ಕೆ ನಾನು ಪಾತ್ರೆ ಹಾಕೋದು.
ನಾನು ಇದಕ್ಕೆ ಪಾತ್ರೆ ಇದಕ್ಕೆ ಹಾಕೋದು ನಾನು ಈ ಬೇಷನ್ಗೆ ಪಾತ್ರೆನ.
ಇದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ತೀನಿ. ಇವಾಗ ಇವೆಲ್ಲ ವಾಶ್ ಮಾಡಿ ನೋಡಿ ಫೈನಲಾಗಿ ಎಲ್ಲ ಮುಗೀತು ಇಷ್ಟು ಪಾತ್ರೆನೂ.
ಅದನ್ನು ಚೆನ್ನಾಗಿ ಉಜ್ಜಿಟ್ಕೊಂಡು ನೋಡಿ ಎಲ್ಲ ತೊಳೆದು ಅದ್ರೊಳಗಡೆ ಹಾಕ್ಬಿಟ್ಟೆ. ಪಟ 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 ಅಂತ ಹತ್ತು ನಿಮಿಷದಲ್ಲಿ ಪಾತ್ರೆ ತೊಳೆದಿದ್ದಾಯಿತು.
ಇನ್ನು ಈ ಕಡೆ ಎಲ್ಲ ಇದೆ, ಅದನ್ನೆಲ್ಲ ತೆಗೆದು ಕೆಳಗಡೆ ಇಟ್ಬಿಟ್ಟು ಫುಲ್ಲು ಕಿಚನ್ ಕ ಕಿಚನ್ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ.
ಈಗ ಸಿಂಕು ಮತ್ತು ಕಿಚನ್ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಬಿಡೋಣ ಬನ್ನಿ. ಮಾಡಿ ಸಿಂಕು ಮತ್ತು ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಇದನ್ನು ಕೆಳಗಡೆ ಇಟ್ಕೊಂಬಿಡೋಣ.
ಫೈನಲಾಗಿ ಎಲ್ಲ ಕೆಳಗಡೆ ಇಳಿಸ್ಕೊಂಡೆ. ಒಂದು ಬಕೆಟ್ ತೊಗೊಂಡಿದ್ದೀನಿ. ಒಂದು ಬಕೆಟಲ್ಲಿ ನೀರು, ಬಿಸಿ ನೀರು ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ಹಾಕ್ಕೋತಾ ಇದ್ದೀನಿ.
ಕೆಳಗಡೆ ಜಾಗ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಒಂದು ನಾನು ಬಕೆಟ್ ತೊಗೊಂಡು ಅದಕ್ಕೆ ಚೆನ್ನಾಗಿ ಕಾಯ್ದಿರೋದೊಂದು ಎರಡು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ, ಬಿಸಿ ನೀರು.
ಒಂದು ಕೆಟಲಲ್ಲಿ ಕಾಯಿಸಿ ಹಾಕಿದ್ದೀನಿ, ಒಂದೆರಡು ಲೀಟ್ರಷ್ಟು ಹಾಕಿದ್ದೀನಿ. ಅದಕ್ಕೆ ವಿಮ್ ಜೆಲ್ಲು, ವಿನಿಗರು, ಉಪ್ಪು ಅಷ್ಟೇ ಹಾಕಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ.
ಅದಕ್ಕೆ ಸ್ವಲ್ಪ ತಣ್ಣೀರು ಮಿಕ್ಸ್ ಮಾಡಿಕೊಂಡು ನಾನು ವಿಮ್ ಜೆಲ್ಲು, ವೆನಿಗರು, ಹಾಗೆ ಸ್ವಲ್ಪ ಸಾಲ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಾನು ಕಿಚನ್ ಕಟ್ಟೆ ಆಗ್ಬೋದು ಹಾಗೂ ಟೈಲ್ಸ್ ಆಗ್ಬೋದು, ವಾರಕ್ಕೊಮ್ಮೆ ಹೀಗೆ ಕ್ಲೀನ್ ಮಾಡ್ಕೊಳ್ಳೋದು.
ನೋಡಿ ವಿನಿಗರ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು, ವಿಮ್ ಜೆಲ್ ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ತಟ್ಟೆ ಸ್ಟ್ಯಾಂಡನ್ನ ಸೈಡ್ಗಿಟ್ಟು, ತಟ್ಟೆ ಸ್ಟ್ಯಾಂಡು ಮತ್ತು ಇನ್ನೂ ಎರಡು ಸ್ಟ್ಯಾಂಡ್ ಇದೆ, ಆ ಸ್ಟ್ಯಾಂಡ್ಗಳೆಲ್ಲ ಸೈಡ್ಗೆ ಇಟ್ಬಿಟ್ಟು ಫಸ್ಟ್ ಈ ಕಾರ್ನರ್ ಕ್ಲೀನ್ ಮಾಡ್ಕೊಂಬಿಡೋಣ.
ಜಿಡ್ಡಿನ ಅಂಶ ಎಲ್ಲ ಇದ್ದರೆ ಹೋಗುತ್ತೆ ನೋಡಿ. ತಟ್ಟೆ ಸ್ಟ್ಯಾಂಡು ಮತ್ತು ಇವನ್ನೆಲ್ಲ ಇಟ್ಟಿದ್ದೀನಲ್ಲ, ಆ ಸ್ಟ್ಯಾಂಡ್ಗಳನ್ನೆಲ್ಲ ಸೈಡ್ಗೆ ಇಟ್ಕೋತೀನಿ ಫಸ್ಟು.
ಈ ಕಾರ್ನರ್ ಕ್ಲೀನ್ ಮಾಡಿದ ತಕ್ಷಣ ಇವನ್ನೆಲ್ಲ ಈ ಕಡೆ ಶಿಫ್ಟ್ ಮಾಡ್ಕೊಂಡು ಆ ಕಡೆ ಗ್ಯಾಸ್ ಕಟ್ಟೆ ಮತ್ತು ಗ್ಯಾಸ್ ಇಡೋ ಜಾಗ ಎಲ್ಲ ಆಮೇಲೆ ಕ್ಲೀನ್ ಮಾಡ್ಕೊಂಡ್ರಾಯ್ತು.
ಸೈಡ್ಗೆ ಇಟ್ಕೊಂಡು ನಂತರ ನಾನು ಈ ಸೈಡೆಲ್ಲ ಕ್ಲೀನ್ ಮಾಡಿಕೊಂಡು ನನ್ನದೊಂದು ಪುಟ್ಟಣಿ ಗಿಡ ಇಟ್ಕೊಂಡಿದ್ದೀನಿ ಕಿಚನಲ್ಲಿ ನೋಡಿ. ಇದನ್ನೆಲ್ಲ ಕ್ಲೀನಾಗಿ ಮಾಡ್ಕೊಂಬಂದ್ಬಿಡ್ತೀನಿ.
ಏನು ತುಂಬ ಏನು ಗಲೀಜಿಲ್ಲ, ವಾರಕ್ಕೊಮ್ಮೆ ನಾನು ಹೀಗೆ ಮಾಡ್ಕೊಳ್ಳೋದು.
ವಾರಕ್ಕೊಂದ್ಸರಿ ಮಾಡಿದ್ರೆ ಏನು ತುಂಬ ಗಲೀಜಿರಲ್ಲ.
ಹಾಗಾಗಿ ವಾರ ವಾರ ಕ್ಲೀನ್ ಮಾಡೋದ್ರಿಂದ ತುಂಬ ಏನು ಗಲೀಜಿಲ್ಲ.
ಹಾಗಾಗಿ ನಾನು ಇವತ್ತು ನನಗೆ ಸ್ವಲ್ಪ ಫ್ರೀ ಇತ್ತು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ.
ಕಿಟಕಿ ಗಲೀಜಾಗಿದೆ, ಕಿಟಕಿ ಕ್ಲೀನ್ ಮಾಡಬೇಕಾದ್ರೆ ತೋರಿಸ್ತೀನಿ. ತುಂಬ ಗಲೀಜಾಗಿದೆ ಕಿಟಕಿ.
ವಿಡಿಯೋ ಮಾಡಿ ತೋರಿಸೋಣ ಅಂತ ಮಾಡಿದೆ.
ಫುಲ್ ಕಿಟಕಿ ಏನು ಕ್ಲೀನ್ ಮಾಡಲ್ಲ ಈಗ ನಾನು, ಇಷ್ಟು ಕೈಗೆ ಎಟ್ಕೋಷ್ಟು ಮಾತ್ರ ಮಾಡ್ಕೋತೀನಿ ಯಾವಾಗಲೂ.
ನಂದು ಪುಟ್ಟ ಕಿಚನ್ನು ನೋಡಿ, ಹಾಗೆ ಕಿಟಕಿ ಎಲ್ಲ ಒರೆಸ್ಕೊಂಬಿಡ್ತೀನಿ ನೀಟಾಗಿ.
ಕಿಟಕಿ ತಿಂಗಳಿಗೊಮ್ಮೆ ಮಾಡ್ಕೋತೀನಿ, ಯಾವಾಗಲೂ ಮಾಡೋಕ್ಕಾಗಲ್ಲ.
ಎಲ್ಲ ಒರೆಸ್ಕೊಂಡು ತದನಂತರ ಅವನ್ನೆಲ್ಲ ಈ ಕಡೆಗೆ ಜೋಡಿಸ್ಕೊಂಡು ಮತ್ತೆ ಆ ಕಡೆ ಕ್ಲೀನ್ ಮಾಡ್ಕೊಳ್ಳೋದಷ್ಟೇ.
ಹಾಗಾಗಿ ತಿಂಗಳಿಗೆ ಒಂದ್ಸರಿ ಮಾಡ್ಕೋತೀನಿ. ನೋಡಿ ಈ ಕಡೆ ಎಲ್ಲ ಒರೆಸ್ಕೊಂಡಿದ್ದಾಯಿತು.
ನೋಡಿ, ಏನು ಜಾಸ್ತಿ ಗಲೀಜಿಲ್ಲ, ಹಾಗಾಗಿ ಬೇಗ ಆಗುತ್ತೆ.
ಅವನ್ನೆಲ್ಲ ಈ ಕಡೆ ಪೇಪರೆಲ್ಲ ತೆಗೆದು ಹಳೆ ಪೇಪರ್ನೆಲ್ಲ ಹೊಸ ಪೇಪರ್ ಹಾಕಿ ಇಲ್ಲಿಗೆ ಶಿಫ್ಟ್ ಮಾಡಿಕೊಂಡ್ರೆ ಈ ಕಾರ್ನರ್ದು ಕೆಲಸ ಮುಗೀತು.
ಆಗಾಗ ಕ್ಲೀನ್ ಮಾಡ್ಕೋತಿದ್ರೆ ಏನು ಗಲೀಜಿರಲ್ಲ ತುಂಬ. ಕಿಟಕಿಗಳು ಗಲೀಜಾಗಿರುತ್ತೆ, ಕಿಟಕಿಗಳನ್ನ ಇನ್ನೊಂದು ದಿನ ತೋರಿಸ್ತೀನಿ ನಾನು.
ಇವಾಗ ನೋಡಿ ಆಯಿತು ಫೈನಲ್ಲಾಗಿ. ಎರಡು ಸರಿ ಒರೆಸ್ದೆ, ಅವೆಲ್ಲ ಅಲ್ಲಿ ಇಟ್ಬಿಟ್ಟಿದ್ದೀನಿ.
ನಾನು ಮೊನ್ನೆ ನೋಡಿ ಇವಾಗ ಸ್ಟ್ಯಾಂಡ್ಗಳನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಪೇಪರ್ ಪೇಪರೆಲ್ಲ ಹಳೆ ಪೇಪರ್ ತೆಗೆದು ಹೊಸ ಪೇಪರ್ ಹಾಕಿ ಅದ್ರ ಮೇಲೆ ಮತ್ತೆ ಎಲ್ಲ ಜೋಡಿಸ್ತೀನಿ.
ಅದು ಪುಟ್ಟ ಮಡಿಕೆ, ಅದರಲ್ಲಿ ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಕೊಂಡಿದ್ದೀನಿ ನಾನು. ನೋಡಿ ಇವಾಗ ಈ ಸ್ಟ್ಯಾಂಡ್ನೆಲ್ಲ ಒರೆಸಿ ಸ್ಟ್ಯಾಂಡ್ಗೆ ಹೊಸ ಪೇಪರ್ ಹಾಕಿ ಒಂದು ಪುಟ್ಟ ಗಿಡ ಇಟ್ಕೊಂಡಿದ್ದೀನಿ, ಶೋ ಗಿಡ, ಸುಮ್ಮನೆ ಇರಲಿ ಅಂತ.
ನೋಡಿ, ನಂದು ಇದು ಬಾಟ್ಲಲ್ಲಿ ಒಂದು ಗಿಡ ಹಾಕಿಟ್ಟಿದ್ದೀನಿ, ಶೋ ಗಿಡ.
ಎದ್ದು ಬಂದ ತಕ್ಷಣ ಅದನ್ನು ನೋಡಿದ್ರೆ ಒಂಥರ ಖುಷಿ ಆಗುತ್ತೆ.
ಅದಾದ ನಂತರ ಎಣ್ಣೆ can, oil can ಇದು.
ಆ ಆಯಿಲ್ದು can ಮತ್ತು ಕಾಫಿ ಪುಡಿದು ನೋಡಿ ಇಲ್ಲಿ ಇಡ್ತಾ ಇದ್ದೀನಿ ಅದನ್ನು ಕಾಫಿ ಪುಡಿದು.
ಮತ್ತು ಇದನ್ನು ಕಾಫಿ ಪೌಡರು ಎಲ್ಲ ಇಟ್ಬಿಟ್ಟು ಕೆಳಗಡೆ ಎಲ್ಲ ಸಣ್ಣ ಪುಟ್ಟ ಇರುತ್ತಲ್ಲ ನಮಗೆ ಸಣ್ಣ ಪುಟ್ಟದೆಲ್ಲ ಜೋಡಿಸಿ ಆ ಕಡೆ ಇಟ್ಟೆ.
ಅವನ್ನೆಲ್ಲ ಫಿಲ್ ಮಾಡಬೇಕು, ಕ್ಲೀನ್ ಮಾಡಿ. ಇವೆಲ್ಲ ಮಾಮೂಲಿ ದನ್ ಇದು ಸಾಸಿವೆ ಪುಡಿ, ಮೆಂತ್ಯ ಪುಡಿ, ಲವಂಗ, ಏಲಕ್ಕಿ, ನೋಡಿ ಉಪ್ಪು, ಪುಡಿ ಉಪ್ಪು, ಕಲ್ಲುಪ್ಪು, ಇದು ಸಕ್ಕರೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ ಇಲ್ಲಿ.
ಅದನ್ನು ಹೀಗೆ ಇಟ್ಟಿದ್ದೆ, ಇವಾಗ ಹೀಗೆ ಇಡ್ತಾ ಇದ್ದೀನಿ. ಉಪ್ಪು, ಪುಡಿ ಉಪ್ಪು, ಕಲ್ಲುಪ್ಪು, ಸಕ್ಕರೆ. ನೋಡಿ, ಇದು ಸಕ್ಕರೆ, ಅದು ಕಲ್ಲುಪ್ಪು, ಕೆಳಗಡೆ ಇಟ್ಟಿರೋದು ಕಲ್ಲುಪ್ಪು, ಆಮೇಲೆ ಇಟ್ಟಿರೋದು ಸಕ್ಕರೆ.
ಎಲ್ಲ ಇದಕ್ಕೆಲ್ಲ ಫೈನಲಾಗಿ ಜೋಡಿಸಿ ಈ ಕಡೆ ಇಟ್ಬಿಡ್ತೀನಿ. ಆವಾಗಲೇ ಸ್ಟ್ಯಾಂಡ್ಗಳು ಎರಡು ಸ್ಟ್ರೈಟ್ ಸ್ಟ್ರೈಟಾಗಿ ಇಟ್ಟಿದ್ದೆ, ಇವಾಗ ಈಗ ಇಟ್ಬಿಟ್ಟು ತಟ್ಟೆ ಸ್ಟ್ಯಾಂಡಲ್ಲಿ ಇಟ್ಟಿದ್ದೀನಿ.
ನೋಡಿ, ಇವಾಗ ತಟ್ಟೆ ಸ್ಟ್ಯಾಂಡ್ ಈಗಿಟ್ಟೆ, ಆವಾಗಲೇ ಈಗೀಗಿತ್ತು.
ಎಲ್ಲ ಇದೆಲ್ಲ ಮೀಶೋಯಿಂದ ತರಿಸಿದ್ದೆ, ತುಂಬ ಚೆನ್ನಾಗಿದೆ.
ನೋಡಿ, ಇವಾಗ ಫೈನಲಾಗಿ ಈ ಕಡೆ ರೆಡಿ ಆಯಿತು. ಮತ್ತು ಈ ಕಡೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ ಇವಾಗ ಈ ಕಾರ್ನರೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ.
ಎಲ್ಲ ಫುಲ್ಲು ಈ ಕಡೆನೇ ಜಿಡ್ಡಿನಂಶ ಜಾಸ್ತಿ ಕುತ್ಕೊಳ್ಳೋದು ನಮಗೆ.
ಈ ಕಡೆನೇ ಸ್ವಲ್ಪ ಜಿಡ್ಡಿನಂಶ ಜಾಸ್ತಿ ಇರುತ್ತೆ, ಇದು ಗೊತ್ತಲ್ಲ, ಕುಂಬಳಕಾಯಿ ತೊಟ್ಟು ನಾನು ದೋಸೆ ಮಾಡುವಾಗ ಉಜ್ಜಕ್ಕೆ ಇಟ್ಕೊಂಡಿದ್ದೀನಿ ಅದನ್ನು.
ಇದು ಗೊತ್ತಲ್ಲ, ಕುಂಬಳಕಾಯಿ ತೊಟ್ಟು ದೋಸೆ ಮಾಡುವಾಗ ಉಜ್ಜಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಲು ಕುಕ್ಕರು ಮಾಡಿದ ಅಡುಗೆ ಎಲ್ಲ ಈ ಕಡೆ ಇಟ್ಕೊಂಡೆ.
ಕುಂಬಳಕಾಯಿ ತೊಟ್ಟು ಅಂಗಡಿನಲ್ಲೂ ಸಿಗುತ್ತೆ ಫ್ರೆಂಡ್, ಇವಾಗ ಹುಡ್ಕಿದ್ರೆ ಸಿಗುತ್ತೆ.
ನೋಡಿ, ಮುದ್ದೆಗೆ ಇಟ್ಟಿದ್ದೀನಿ.
ನೋಡಿ ಮುದ್ದೆಗೆ ಇಟ್ಕೊಂಡಿದ್ದೀನಿ, ಅನ್ನ ಆಯಿತು, ಮುದ್ದೆಗೆ ಇಟ್ಕೊಂಡಿದ್ದೀನಿ.
ಈ ಕಡೆ ಎಲ್ಲ ಫುಲ್ ಕ್ಲೀನಾಗಿ ಎಲ್ಲ ಜೋಡಿಸಿದ್ದೀನಿ.
ಫೈನಲಾಗಿ ನನ್ನ ಕಿಚನ್ ಹೀಗಿದೆ ನೋಡಿ.
ಫೈನಲಾಗಿ ನನ್ನ ಕಿಚನ್ ಹೀಗಿದೆ ನೋಡಿ.
ಇದು ಮೀಶೋಯಿಂದ ತರಿಸಿದ್ದು, ತುಂಬ ಚೆನ್ನಾಗಿದೆ.
ಇದು ಮೊನ್ನೆ ಮೀಶೋಯಿಂದ ತರಿಸಿದ್ದು, ತುಂಬ ಚೆನ್ನಾಗಿದೆ.
ತ್ರೀ ನೈಂಟಿ ರುಪೀಸ್ ಏನೋ, ತುಂಬಾ ಚೆನ್ನಾಗಿದೆ, ವರ್ತಿದೆ ದುಡ್ಡು.
ತ್ರೀ ನೈಂಟಿ ರುಪೀಸ್ ಅಷ್ಟೇ ಎಂಟಕ್ಕೆ, ತುಂಬ ಚೆನ್ನಾಗಿದೆ ನೋಡಿ.
ಓಕೆ ಫ್ರೆಂಡ್, ಫೈನಲಾಗಿ ನನ್ನ ಕಿಚನ್ ನೋಡಿ ಈಗ ರೆಡಿ ಆಗಿದೆ.
ಎಲ್ಲ ಫುಲ್ ಕ್ಲೀನ್ ಆಯಿತು. ಇದು ಮೀಶೋಯಿಂದ ತರಿಸಿದ್ದೆ.
ನನ್ನ ಕಿಚನ್ ಕ್ಲೀನಿಂಗ್ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಸಿಂಕ್ ಕ್ಲೀನ್ ಮಾಡೋಕ್ಕೆ ಮತ್ತು ನೀರು ವೈಪರ್ ಥರ ಅದು ಎಲ್ಲ ತುಂಬ ಚೆನ್ನಾಗಿದೆ. ಇದೊಂದು ಪುಟ್ಟದು ಇದನ್ನು ಇಟ್ಕೊಂಡಿದ್ದೀನಿ ನಾನು, ಏನಪ್ಪ ಅದು ಡಸ್ಟ್ಬಿನ್, ಇಲ್ಲಿ ಹೆಚ್ಚಿದ್ದೆಲ್ಲ ತರಕಾರಿ ಹಾಕೋಕೆ.
ಇದು ಪುಟ್ಟದೊಂದು ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ ಕಿಚನಲ್ಲಿ ನಾನು. ಓಕೆ ಫ್ರೆಂಡ್, ಬಾಯ್ ಬಾಯ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.
ಓಕೆ ಫ್ರೆಂಡ್, ಬಾಯ್ ಬಾಯ್. ದಿನ ನನ್ನ ಇವತ್ತಿನ ರುಟೀನ್ ಹೀಗಿತ್ತು.